ಪ್ರಶಸ್ತಿಯನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಶ್ರೀ ಎಚ್ ದಾಸಪ್ಪ ಸರ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಪ್ರೊಫೆಸರ್ ಪಾರ್ವತಿ ಚಕ್ಕಿ ಮೇಡಮ್ ಅವರು ವೇದಿಕೆಗೆ ಆಗಮಿಸಿ ಪ್ರಶಸ್ತಿಯನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಶ್ರೀಮತಿ ಸೈರಾಬಾನು ಆರ್ ನದಾಫ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ವಿದ್ಯಾಧರ್ ಕಾಂಬಳೆ ಸರ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ.
ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, SM SUDDI MITRA ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಸನಾಳ ಗ್ರಾಮದ ಇವರು ಶ್ರೀಮತಿ ಸೈರಾಬಾನು ರಂಜಾನ್ ನದಾಫ್, 2014ನೇ ಬ್ಯಾಚಿನ ಅಧಿಕಾರಿಗಳು, ಪ್ರಸ್ತುತ ಸಹಾಯಕ ನಿರ್ದೇಶಕರು, ಸಮಾಜ ಕಲ್ಯಾಣ ಅಧಿಕಾರಿಗಳು, ಗ್ರೇಡ್ 1 ಹುದ್ದೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಇವರ ಯಜಮಾನರು ರಂಜಾನ್ ನದಾಫ್. ಇವರು ಬದಾಮಿ ತಾಲೂಕಿನ ನಿಲ್ಗುಂದ್ ಗ್ರಾಮದ ಡಾಕ್ಟರ್ BR Ambedkar ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯ ನಿಲ್ಗುಂದದಲ್ಲಿ ವಾರ್ಡನ್ನಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಶ್ರೀಮತಿ ಸೈರಾಬಾನು ರಂಜಾನ್ ನದಾಫ್ ಇವರ ಸಾಧನೆಗೆ ಮತ್ತೊಂದು ಪ್ರಶಸ್ತಿ. ಗರಿ ಸಿರಿಗನ್ನಡ ವೇದಿಕೆ ಕಲಬುರಗಿ ಅವರಿಂದ ಸಾರ್ವಜನಿಕ ಸೇವೆಯಲ್ಲಿ ಉತ್ತಮ ಆಡಳಿತ ನೀಡಿದ ಪ್ರಯುಕ್ತ ಸಿರಿಗನ್ನಡ ಸಿರಿ ರಾಜ್ಯ ಮಟ್ಟದ ಪ್ರಶಸ್ತಿಗೆ ಭಾಜನರಾಗಿ ಸನ್ಮಾನ ಸ್ವೀಕರಿಸಿದರು. ಶ್ರೀಮತಿ ಸೈರಾಬಾನು ಅವರ ಸಾಧನೆಗೆ ಹೇಳಬೇಕೆಂದರೆ ಕರ್ನಾಟಕ ಭೂಷಣ ರಾಜ್ಯ ಪ್ರಶಸ್ತಿ, ಜಿಲ್ಲಾ ಉತ್ತಮ ಮಹಿಳಾ ಆಡಳಿತಗಾರತಿ ಪ್ರಶಸ್ತಿ, ಉತ್ತಮ ಚುನಾವಣೆ ಅಧಿಕಾರಿಯ ಪ್ರಶಂಸೆ, ವಾಲ್ಮೀಕಿ ಸಮಾಜದಿಂದ ಗೌರವ ಪತ್ರ, ಜಯಂತಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿದ್ದರಿಂದ ಸುಮಾರು 100ಕ್ಕಿಂತಲೂ ಹೆಚ್ಚಿನ ಸನ್ಮಾನ ಪಡೆದು ತಮ್ಮ ಇಲಾಖೆಗೆ ಹಾಗೂ ಮನೆತನದ ಗೌರವ ಹೆಚ್ಚು ಮಾಡಿ ಹಾಗೂ ಸನಾಳ ಗ್ರಾಮದ ಮತ್ತು ಜಮಖಂಡಿ ತಾಲೂಕಿಗೆ ಒಂದು ಹೆಮ್ಮೆಯ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಇಂತಹ ಅಧಿಕಾರಿಗಳು ಇರುವುದರಿಂದ ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಒಂದು ಹೆಮ್ಮೆಯ ವಿಷಯವಾಗಿದೆ. ವರದಿ ಶ್ರೀಕಾಂತ್ ಮಠಪತಿ, SM SUDDI MITRA news, Jamkhandi.